ಏಳನೇ ಪುಣ್ಯಸ್ಮರಣಾ ಕಾರ್ಯಕ್ರಮವನ್ನು ನಮ್ಮ ಭಾಸ್ಕರ್ ಡೈರಿ ಗೆಳೆಯರ ಬಳಗದಿಂದ ಆಚರಿಸಲಾಗುತ್ತದೆ. ಇವರು ಎಷ್ಟು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅಕ್ಷರ ದಾಸೋಹ, ಅನ್ನದಾಸೋಹ, ವಿದ್ಯಾದಾಸೋಹ ಅಂತ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡು ಅವರು ನಡೆದಾಡುವ ದೇವರು. ಅವರಿಗೆ ಪ್ರಶಸ್ತಿ ಬಂದಿರೋದು ಪದ್ಮಭೂಷಣ, ಬಸವಶ್ರೀ ಪ್ರಶಸ್ತಿ, ಇನ್ನು ಮುಂತಾದ ಪ್ರಶಸ್ತಿಗಳು ಬಂದಿದ್ದಾವೆ. ಅವ್ರನ್ನ ವರ್ಷ ವರ್ಷ ನೆನೆಸ್ಕೊಬೇಕು ಅಂತಲೇ ಈ ದಿನವನ್ನು ಅನ್ನದಾಸೋಹ ದಿವಸ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಹಂಗಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಡಾಕ್ಟರ್ ಶಿವ ಶಿವಕುಮಾರ್ ಸ್ವಾಮೀಜಿಯವರ ಏಳನೇ ಪುಣ್ಯ ಆಚರಣೆಯನ್ನು ಹಾಸನ ಸರ್ಕಲ್ ನಂದಿನಿ ಡೈರಿ ಹತ್ರ ಸರಳವಾಗಿ ಆಚರಿಸಲಾಯಿತು. ಅದಕ್ಕೆ ಕೇರಾ ಸಂಘದ ರಾಜ್ಯಾಧ್ಯಕ್ಷ, ಇದು ತಿಪಟೂರು ಘಟಕದ ಅಧ್ಯಕ್ಷರಾದ ಪಿ ಟಿ ರಾಜು ಹಾಗೂ ಕಾರ್ಯದರ್ಶಿಗಳಾದ ಮಂಜುನಾಥು, ಪುನೀತು, ನರಸಿಂಹಮೂರ್ತಿ, ಭಾಸ್ಕರ್, ಚನ್ನವೀರೇಗೌಡ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದು ಸಿದ್ಧಗಂಗಾ ನಡೆದಾಡೋ ದೇವರ ಪುಣ್ಯಸ್ಮರಣೆಗೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೂ ನಮನ ನಮನಗಳನ್ನು ತಿಳಿಸುತ್ತಾ, ಇಂದು ರಾಜ್ಯಾದ್ಯಂತ ಇವತ್ತು ನಡೆದಾಡೋ ದೇವರ ಪುಣ್ಯಾಚರಣೆ ಏಳನೇ ಪುಣ್ಯಾಚರಣೆಯನ್ನು ಆಚರಿಸಿದ್ದೇವೆ. ಇವರು ಉದ್ಘಾಟನೆಗೆ ಉಪರಾಷ್ಟ್ರಪತಿಗಳು ಉದ್ಘಾಟನೆ ಮಾಡುವರು, ರಾಜ್ಯಪಾಲರು, ಸಚಿವರು, ಎಲ್ಲ ಗಣ್ಯ ಗಣ್ಯಾತಿಯವರು ಇವತ್ತು ತುಮಕೂರಿನಲ್ಲಿ ಶ್ರೀ ಮಠಗಳ ಆಶೀರ್ವಾದದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡು ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಪುಣ್ಯದಾನ ಅನ್ನದಾನವನ್ನು ಅರ್ಪಿಸಿರುವ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಏಳನೇ ಪುಣ್ಯ ಸ್ಮರಣೆಯನ್ನು ನಾವು ಸರಳವಾಗಿ ಆಚರಿಸಿದ್ದೇವೆ. ಇವರಿಗೆಲ್ಲ ನಮನಗಳನ್ನು ತಿಳಿಸುತ್ತಾ ಎರಡು ಮಾತುಗಳನ್ನು ಆಡುತ್ತಿದ್ದೇನೆ.
ಪರಮಪೂಜ್ಯ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಏಳ ಏಳನೇ ಪುಣ್ಯಸ್ಮರಣೆ ಅಂಗವಾಗಿ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ನಮ್ಮ ಪತ್ರಿಕಾ ಕಚೇರಿಯಲ್ಲಿ ಸರಳವಾಗಿ ಮತ್ತು ಸಾಂಕೇತಿಕವಾಗಿ ಸ್ವಾಮಿಯವರ ಏಳನೇ ಪುಣ್ಯಸ್ಮರಣೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲರಿಗೂ ಎಲ್ಲ ನಮ್ಮ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಮತ್ತು ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಏಳರಲ್ಲಿ ಏಳು ಏಳು ಏಪ್ರಿಲ್ ಒಂದರಂದು ವೀರಾಪುರದಲ್ಲಿ ಜನಿಸಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶ್ರೀ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರಾಗಿ ಅಧಿಕಾರವನ್ನು ವಹಿಸಿಕೊಂಡು ತ್ರಿವಿಧ ದಾಸೋಹಿಗಳಾಗಿ ಅನ್ನದಾಸೋಹ, ವಿದ್ಯಾದಾಸೋಹಗಳಂತಹ ತ್ರಿವಿಧ ದಾಸೋಹಗಳನ್ನು ಸುಮಾರು ಸುಮಾರು ಇಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದು, ಇವತ್ತು ಅಲ್ಲಿ ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ಸ್ವಾಮಿಯವರು ಸಾ ನೂರ ಹದಿನೇಳು ವರ್ಷಗಳ ಕಾಲ ಅಲ್ಲಿ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ಬಡ ವಿದ್ಯಾರ್ಥಿಗಳಿಗೆ, ಈ ನಾಡಿನ ಜನತೆಗೆ ಸಾಕಷ್ಟು ವಿದ್ಯಾದಾಸೋಹ, ಅನ್ನದಾಸೋಹಗಳಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ನಾಡಿನಾದ್ಯಂತ, ದೇಶಾದ್ಯಂತ, ಪ್ರಪಂಚಾದ್ಯಂತ ಮಠದ ಕೀರ್ತಿಯನ್ನು ಹೆಚ್ಚಿಸಿ ಸಾಕಷ್ಟು ಭಕ್ತರು ಕೂಡ ಇವತ್ತು ಏಳನೇ ಪುಣ್ಯಸ್ಮರಣೆಯನ್ನು ಹಮ್ಮಿಕೊಂಡಿದ್ದು, ಶ್ರೀಮಠದಲ್ಲೂ ಕೂಡ ಇವತ್ತು ಬಹಳ ವಿಜೃಂಭಣೆಯಿಂದ ಏಳನೇ ಪುಣ್ಯಸ್ಮರಣೆಯ ಅಂಗವಾಗಿ ಅನ್ನದಾಸೋಹ ಮತ್ತು ಹಾಗೆ ರಾಜ್ಯಪಾಲರಾದ ಗೆಹ್ಲೋಟ್ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಉಪರಾಷ್ಟ್ರಪತಿಗಳು.
ಇವರು ನಡೆದು ನಡೆದು ಬಂದ ದಾರಿ. ಅನ್ನೋದೋತ್ಸವ, ಉಪರಾಷ್ಟ್ರಪತಿ.
ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಕೂಡ ಸರಳವಾಗಿ ಹಮ್ಮಿಕೊಂಡಿದ್ದು, ಇಂದು ಈ ಕಾರ್ಯಕ್ರಮವನ್ನು ಸರಳವಾಗಿ ಮತ್ತು ಸಾಂಕೇತಿಕವಾಗಿ ನಡೆಸಿದ್ದೇವೆ. ಎಲ್ಲ.